ಆತ್ಮೀಯ ಸ್ನೇಹಿತರಿಗೆಲ್ಲ ಸ್ವಾಗತ, ಸುಸ್ವಾಗತ. ಪ್ರಕೃತಿಯಲ್ಲಿರುವ ಎಲ್ಲ ಮಾನವ ಜೀವಿಗಳು ಈ ಖಾಲಿ ಗ್ಲಾಸ್ ಇದ್ದಂತೆ. ವ್ಯಕ್ತಿತ್ವ ಅನ್ನೋದು ಬಣ್ಣರಹಿತ ನಿರಾಕಾರವಾದ ಈ ಶುದ್ಧ ನೀರಿನಂತೆ ಮತ್ತು ನಾವು ಮೈಗೂಡಿಸಿಕೊಂಡಿರುವ ಗುಣಗಳು ಈ ಬಣ್ಣಗಳಂತೆ. ಸತ್ವಗುಣ ಅಂದರೆ ಸದಾ ಸಾತ್ವಿಕನಾಗಿರುವುದು. ರಜಸ್ ಗುಣ ಅಂದರೆ ಸದಾ ವಿಷಯದ ಪರಿಪೂರ್ಣತೆ ಇಲ್ಲದೆ ತಾನು ತಿಳಿದಿರುವುದೇ ಸತ್ಯ ಎಂಬ ಪೂರ್ವಾಗ್ರಹ ಪೀಡಿತರಾಗಿರುವುದು. ತಾಮಸ ಗುಣ ಅಂದರೆ ಅಜ್ಞಾನ, ರೀತಿ ನೀತಿ, ನಡೆನುಡಿ, ಆಚಾರ ವಿಚಾರ, ಒಳಿತು ಕೆಡುಕುಗಳ ಅಲ್ಪಜ್ಞಾನವೂ ಇಲ್ಲದಿರುವುದು. ಪ್ರತಿ ಬಣ್ಣ ಮಿಶ್ರಿತ ನೀರಿನಲ್ಲಿ ಹಾಕಲಾದ ಬತ್ತಿ ನಮ್ಮ ಮಾನವ ಜೀವಿಗಳು ಎಂದುಕೊಳ್ಳೋಣ. ನಾವು ಸತ್ವಗುಣ ಆಯ್ದುಕೊಂಡರೆ ಸಾತ್ವಿಕ ಗುಣದವರಾಗುತ್ತೇವೆ. ರಜಸ್ ಗುಣ ಆಯ್ದುಕೊಂಡರೆ ರಜೋಗುಣದ ಪ್ರವೃತ್ತಿ ನಮ್ಮಲ್ಲಿ ಬೆಳೆಯುತ್ತದೆ. ತಾಮಸ ಗುಣ ಆಯ್ದುಕೊಂಡರೆ ಅಜ್ಞಾನಿಗಳ ಜೀವನ ನಮ್ಮದಾಗುತ್ತದೆ. ಇದನ್ನೇ ಇನ್ನೂ ಸರಳ ರೀತಿಯಲ್ಲಿ ಹೇಳುವುದಾದರೆ, ನಮ್ಮ ಜೀವನ ನಾವು ಆಯ್ಕೆ ಮಾಡಿಕೊಂಡದ್ದು. ನಾವು ಏನನ್ನು ಆಯ್ಕೆ ಮಾಡಿಕೊಂಡು ಬದುಕುತ್ತೇವೆಯೋ ಅದೇ ನಾವಾಗುತ್ತೇವೆ, ಈ ಬತ್ತಿಗಳಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.